ಹಾಯ್ ಫ್ರೆಂಡ್ಸ್, ಎಲ್ಲರೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ಇವತ್ತೇನಪ್ಪ ಅಂತಂದರೆ, ನಮ್ಮ ರಿಲೇಷನ್ ಮನೆಗೆ ಇವತ್ತು ಮನೆ ಗೃಹಪ್ರವೇಶಕ್ಕೆ ಬಂದಿದ್ದೀನಿ. ಓಕೆನಾ? ಒಂದು 3 ಡೇಸಿಂದಲೇ ಪಾಪ ಮನೆಗೆ ಬಂದು ಹೇಳಿದರು. ಅಂದರೆ ನಮ್ಮ ಊರಲ್ಲೇ ಮನೆ ರಿಲೇಷನ್ ಮನೆ ಗೃಹಪ್ರವೇಶಕ್ಕೆ ಬಂದು ಹೇಳಿದ್ದಾರೆ. ಆದರೆ ನಾನು ಬಂದು ಆಲೇ ಒಂದು ತಾಸಾಗಿದೆ. ಎಲ್ಲ ಪೂಜೆ ಪ್ರೋಗ್ರಾಮ್ ಎಲ್ಲ ನಡೀತಾ ಇತ್ತು. ಸ್ವಲ್ಪ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮ್ಯೂಸಿಕ್ ಎಲ್ಲ ಇತ್ತಲ್ಲ, ಮ್ಯೂಸಿಕ್ ಬಂದರೆ ಮತ್ತೆ ಕಾಪಿರೈಟ್ಸ್ ಬರುತ್ತೆ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡೋದು ಸ್ವಲ್ಪ ತಡವಾಗಿ ಮಾಡ್ತಿದ್ದೀನಿ. ನೋಡಿ, ಪೂಜೆ ಪುರಸ್ಕಾರ ಎಲ್ಲ ನಡೆದು ಹೋಗಿದೆ. ಮತ್ತು ನೆಂಟರೆಲ್ಲ ಬರ್ತಾಯಿದ್ದಾರೆ ಜನಗಳು. ಮತ್ತು ನೋಡ್ತಾ ಇದ್ರಲ್ಲ ಹೇಗೆಲ್ಲ ನೆಂಟರುಗಳು ಜನ ಮನೆ ಹೇಗೆಲ್ಲ ಸೇರಿದ್ದಾರೆ ಅಂತ. ಬನ್ನಿ ಫ್ರೆಂಡ್ಸ್, ನೋಡ್ಕೊಬರೋಣ ಹೇಗೆಲ್ಲ ನಾನು ವಿಡಿಯೋ ಮಾಡಿದ್ದೀನಿ ಅಂತ. ನೋಡಿ ಫ್ರೆಂಡ್ಸ್, ಮನೆಗೆ ಹೋಗ್ತಾ ಇದ್ದೀನಿ. ಹೇಗೆಲ್ಲ ಪೂಜೆ ಪುರಸ್ಕಾರ ನೆಂಟರೆಲ್ಲ ಹೇಗೆಲ್ಲ ಬಂದಿದ್ದಾರೆ ಸಮಾರಂಭಗಳಲ್ಲಿ ನೋಡ್ತಿದ್ರಲ್ಲ. ಸ್ವಾಗತ ಕೋರಕ್ಕೆ ನಮ್ಮ ವಿಘ್ನೇಶ್ವರ ಇದೆ. ಬನ್ನಿ ಫ್ರೆಂಡ್ಸ್, ನೆಂಟರೆಲ್ಲ ಕೂತಿದ್ದಾರೆ. ಹೇಗೆ ಪೂಜೆ ಪುರಸ್ಕಾರಗಳು ಹೇಗೆಲ್ಲ ಮಾಡಿದ್ದಾರೆ ಅನ್ನೋದು ಬನ್ನಿ ನೋಡ್ಕೊಬರೋಣ ಫ್ರೆಂಡ್ಸ್. ನಮ್ಮ ರಿಲೇಷನ್, ನಮ್ಮ ಸಿಸ್ಟರ್ಗಳೆಲ್ಲ ಹೋಗ್ತಾ ಇದ್ದಾರೆ ಫ್ರೆಂಡ್ಸ್. ಹೇಗೆಲ್ಲ ಪೂಜೆ ಪುರಸ್ಕಾರಗಳು ಹೇಗೆಲ್ಲ ನಡೀತಾ ಇದೆ ಯೂಟ್ಯೂಬ್ ನೋಡಿ ಫ್ರೆಂಡ್ಸ್. ನಮ್ಮ ರಿಲೇಷನ್ನು ನಮ್ಮ ಸಣ್ಣಪ್ಪ ಅಂತ ನೋಡ್ತಾ ಇದ್ರಲ್ಲ, ನಮಗೆ ಅಪ್ಪಾಜಿ ಆಗಬೇಕು. ನೋಡಿ ಹೇಗೆಲ್ಲ ಪೂಜೆ ಪುರಸ್ಕಾರಗಳು ನಿಮ್ಮಲ್ಲಿ ಹೇಗೆ ನಡೆಯುತ್ತೆ. ಮತ್ತು ನೋಡ್ತಾ ಇದ್ರಲ್ಲ, ನಮ್ಮ ಕಡೆ ಪೂಜೆ ನೋಡಿ ದೊಡ್ಡದಾಗೆ ಮಾಡ್ತಾರೆ. ಮನೆ ಗೃಹಪ್ರವೇಶ ಅಂದರೆ ಸುಮ್ಮನೆ ಅಲ್ಲ. ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಪೂಜೆ ಮಾಡಿ ಹೇಗೆಲ್ಲ ನಿಲ್ಸ್ಕೊಂಡಿದ್ದಾರೆ ಪ್ರಸಾದ. ಮತ್ತು ಹೇಗೆಲ್ಲ ಪೂಜೆ ಸಂಪ್ರದಾಯ ಪ್ರಕಾರ, ನಮ್ಮ ಸಂಪ್ರದಾಯ ಪ್ರಕಾರ ಈ ರೀತಿ ನಡೆಯುತ್ತೆ ನೋಡಿ. ನೋಡ್ತಾರಲ್ಲ ಫ್ರೆಂಡ್ಸ್, ಹೇಗೆಲ್ಲ ನಡೀತಿದೆ ಅಂತ. ನೋಡಿ ಫ್ರೆಂಡ್ಸ್, ನಮ್ಮ ಸಿಸ್ಟರ್ಗಳೆಲ್ಲ ನಿಂತಿದ್ದಾರೆ, ನಮ್ಮ ಅಕ್ಕ ತಂಗಿಯರೆಲ್ಲ. ನೋಡಿ ಹೇಗೆಲ್ಲ ಪೂಜೆ ನಡೀತಾ ಇದ್ದಾರೆ ನೋಡಿ. ನಮ್ಮ ಸಂಪ್ರದಾಯ ಪ್ರಕಾರ ನೆಂಟರುಗಳೆಲ್ಲ ಭಾರಿ ಜೋರು ನಮ್ಮ ಕಡೆ. ನೋಡ್ತಿದ್ರಲ್ಲ ಪೂಜೆ ಹೇಗೆಲ್ಲ ನೋಡ್ರೆ ಕಣ್ ತುಂಬ್ಕೋಬೇಕಲ್ವಾ ಪೂಜೆ ಮಾಡಬೇಕಾದ್ರೆ. ನೋಡಿ ಹೇಗೆಲ್ಲ ಡಿಸೈನ್ ಮಾಡಿದ್ರು. ನಮಗೂ ಆ ರೀತಿ ಮಾಡೋಕ್ಕೆ ಬರಲ್ಲ, ಆ ರೀತಿ ನಡೆಯುತ್ತೆ ನಮ್ಮ ಕಡೆ. ನೋಡ್ತಿಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವ್ರು ನಮ್ಮ ಅಮ್ಮ ರಿಲೇಷನ್ನು. ನೋಡಿ ನಮ್ಮ ಪುಟ್ಟಿ, ನಮ್ಮ ತಂಗಿ ಅದು ಚಿಕ್ಕ ಪುಟ್ಟಿ. ನೋಡಿ ಮಖ ಮುಚ್ಕೊಂಡ್ರು. ನಮ್ಮ ಪುಟ್ಟಿ ಏನಂದ್ರೆ ನಾಚಿಕೆ, ಯೂಟ್ಯೂಬ್ಗೆ ತೋರ್ಸೋಕ್ಕಾಗಲ್ಲ ಮಖನ ಅಂತ ನಾಚಿಕೆ ಅಂತೆ. ನೋಡ್ತಾ ಬಾಳೆಹಣ್ಣು ಇಟ್ಟಿದ್ರೆ ನೋಡಿ. ಪೂಜೆ ಪುರಸ್ಕಾರ ಅಂತಂದ್ರೆ ಹೇಗೆಲ್ಲ. ಪುಟ್ಟಿ ಓಪನ್ ಮಾಡೋ ಕೈ, ಏನೂ ಇಲ್ಲ ಪುಟ್ಟಿ, ಏನೂ ಇಲ್ಲ ಇದು. ಅಯ್ಯೋ ನೋಡಿ ನಮ್ಮ ಅಮ್ಮ ಕೂತಿದ್ರು, ನಮ್ಮ ರಿಲೇಷನ್ ನಮ್ಮ ಅಮ್ಮ ಇವರು. ನಮ್ಮ ತಾತನ ಕಡೆಯಿಂದ ಸಂಬಂಧ. ನಮ್ಮ ಸಣ್ಣಪ್ಪ ತೋರ್ದ್ನಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಬನ್ನಿ ಫ್ರೆಂಡ್ಸ್ ನೋಡ್ಕೊ. ನೋಡಿ ನಮ್ಮ ರಿಲೇಷನ್ ಅಜ್ಜಿ ಎಲ್ಲ ಕೂತಿದ್ದಾರೆ ನೋಡಿ. ಪೂಜೆ ಹೇಗೆಲ್ಲ ಮಾಡ್ತಾ ಇದ್ದಾರೆ ರಿಲೇಷನ್ಗಳು ನೋಡಿ ಹೇಗೆ ನಿಂತಿದ್ದಾರೆ ನೋಡಿ. ನೆಂಟರೆಲ್ಲ ಜನ ಮನ ಎಲ್ಲ ಸೇರಿದ್ದಾರೆ. ನಮ್ಮ ಅಜ್ಜಿಯರು ರಿಲೇಷನ್, ನಮ್ಮ ಪುಟ್ಟಿಯರು ಎಲ್ಲ ನೋಡಿ. ನೋಡ್ತಾರೆ ಫ್ರೆಂಡ್ಸ್, ಎಲ್ಲ ನಮ್ಮ ರಿಲೇಷನ್ ನೋಡಿ. ದೇವ್ರ ಕೋಣೆ ರೂಮು ಹೇಗೆಲ್ಲ ನಮ್ಮ ತಿರುಪತಿ ವೆಂಕಟೇಶ್ವರ ಸ್ವಾಮಿ ಮನೆ ದೇವರು ಇದು. ನೋಡ್ತಾರಲ್ಲ ಹೇಗೆಲ್ಲ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ರಲ್ಲ ಮನೆ ಹೇಗೆಲ್ಲ ಕಟ್ಟಿದ್ದಾರೆ ನೋಡಿ. ಒಳಗಡೆ ಹೋದರೆ ಓಕೆನಾ. ನೆಂಟರು ಅಂದರೆ ಭಾರಿ ಜೋರು ನಮ್ಮ ಕಡೆ. ನೋಡಿ ಫೋಟೋಗ್ರಾಫರ್ ಇದ್ದಾರೆ ಫೋಟೋ ತೆಗಿಲಿಕ್ಕೆ. ಹೀಗೆಲ್ಲ ಮಾಡ್ತಾರೆ ಅನ್ನೋದು ನೋಡ್ತಾರಲ್ಲ ಫ್ರೆಂಡ್ಸ್. ಎಲ್ಲ ನಮ್ಮ ಪುಟ್ಟಿಯರೆಲ್ಲ ಇದ್ದಾರೆ. ನಮ್ಮ ರಿಲೇಷನ್ಶಿಪ್ಪು ತುಂಬ ಜನ ಬಂಧು ಬಳಗಗಳು ಅಂತಂದರೆ ತುಂಬ ಜನ ನಮ್ಮ ಕಡೆಯವರೆಲ್ಲ. ನೋಡ್ತಾರಲ್ಲ ಹೇಗೆಲ್ಲ ಇದೆ ನಮ್ಮ ರಿಲೇಷನ್, ನಮ್ಮ ಸಿಸ್ಟ್ರ್ ಇವರೆಲ್ಲ ನೋಡ್ತಿದ್ರಲ್ಲ ನೋಡಿ ಹೇಗೆಲ್ಲ. ಇದು ಅಡುಗೆ ಕಿಚನ್ನು ನೋಡ್ತಾ ಇದ್ರಲ್ಲ, ಅಡುಗೆ ಕಿಚನ್ ಹೇಗೆಲ್ಲ ಇದೆ ಅನ್ನೋದು. ಮನೆ ಕಟ್ಟಿರೋದು ನಮ್ಮ ರಿಲೇಷನ್ಸು.
ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಮನೆ ಕಟ್ಟಿ ನೋಡ್ತಾ ಇರಲ್ಲ. ಸುಮಾರು ಇದು 35 ಲಕ್ಷ ಆಗಿದೆ ನೋಡಿ ಮನೆ ಕಟ್ಟಿಸಿ. ನಮ್ಮ ರಿಲೇಷನ್ಸು ಈಗೆಲ್ಲ ಕಷ್ಟ ಮನೆ ಕಟ್ಟೋದು ಅಂತ ಅಂದರೆ ಅಲ್ವಾ. ನೋಡಿ, ಹೊರಗಡೆ ಕಾಂಪೌಂಡ್ ಎಲ್ಲ ಇರ್ಬೋದು, ಈಗೆಲ್ಲ ಅಡಿಕೆ ತೋಟ ಇದೆ. ಇನ್ನೂ ಅದು ಸೈಟ್ ಜಾಗ ಇದೆ ನೋಡಿ. ಇನ್ನೂ ಏನು ಅಂತಂದರೆ ಇನ್ನೂ ಉದ್ದ ಅಂತಂದರೆ 30, ಇನ್ನೂ 30 ಉದ್ದ ಇದೆ. 25 ಅಗಲ ಇದೆ. ನೋಡ್ತಾ ಇರಲ್ಲ ಹೇಗೆಲ್ಲ ಹಿಂದಗಡೆ. ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಕಟ್ಟಿದ್ರೆ ನಮ್ಮ ರಿಲೇಷನ್ನು. ಮನೆ ಗೃಹ ಪ್ರವೇಶ ಪೂಜೆ ಎಲ್ಲ ಆಯಿತು, ಇನ್ನು ಊಟದ ಟೈಮು. ಓಕೆನಾ? ನೋಡಿ, ಊಟಕ್ಕೆ ಎಲ್ಲ ಸ್ವೀಟ್ ತೊಗೊಂಡು ಹೋಗ್ತಾಯಿದ್ರೆ ಇನ್ನು ಊಟದ ಟೈಮ್ಗಳಲ್ಲಿ ನೋಡ್ತಿದ್ರಲ್ಲ ಹೇಗೆಲ್ಲ ಇದೆ ಅನ್ನೋದು. ಪೂಜೆ ಪುರಸ್ಕಾರ ಆಗಿರ್ಬೋದು, ಏನೇ ಆಗಿರ್ಬೋದು, ಎಲ್ಲ ಎಷ್ಟು ಸಂತೋಷದಿಂದ ಮನೆ ಗೃಹಪ್ರವೇಶ ಅಂತಂದರೆ ಹೇಗೆಲ್ಲ ನಡೆಯುತ್ತೆ ಫ್ರೆಂಡ್ಸ್. ನೋಡಿ, ರಿಲೇಷನ್ ಎಲ್ಲ ಬರ್ತಾ ಇದ್ದಾರೆ, ಇನ್ನು ಪೂಜೆ ಮಾಡಲಿಕ್ಕೆಲ್ಲ ಬರ್ತಾ ಇದ್ದಾರೆ ನೋಡಿ ಎಲ್ಲರೂ ಫ್ರೆಂಡ್ಸ್. ಬನ್ನಿ ನೋಡ್ಕೊ ಬರೋಣ ಇನ್ನು ಮುಂದೆ ಹೋಗಿ. ಒಬ್ಬರಾಗೆ ಬರ್ತಾ ಇದ್ದಾರೆ ಎಲ್ಲ. ನಮ್ಮ ಇವರೇ ನಮ್ಮ ಪ್ರಸನ್ನಣ್ಣ ಅಂತ, ಇವ್ರದೇ ಮನೆ ನೋಡ್ತಿರಲ್ಲ, ಇವ್ರದೇ ಮನೆ ಕಟ್ಟಿರೋದು. ಆದರೂ ಕಷ್ಟ ಜೀವಿ, ಕಷ್ಟಪಟ್ಟು ಕಷ್ಟಪಟ್ಟು ಕೆಲಸ ಮಾಡಿ. ಓಕೆನಾ? PF labour ಇವರು, MPMಲ್ಲಿ ರಿಟೈರ್ಡ್ MPM ಸ್ವಲ್ಪ ಇದು ನಿಲ್ಸೋದ್ರಿಂದ ಸ್ವಲ್ಪ ಕೆಲಸ ಬಂದಾಯಿತು ಪಾಪ. ಆದ್ರೂ ಮನೆ ಕಟ್ಟಿದ್ದಾರೆ. ನೋಡ್ತಿಲ್ಲ ಫ್ರೆಂಡ್ಸ್ ಹೇಗೆಲ್ಲ ಇದೆ ಅನ್ನೋದು. ನೋಡಿ, ರಿಲೇಷನ್ಸ್ ಎಲ್ಲ ಗಿಫ್ಟ್ ತಗೊಬಂದಿದ್ದಾರೆ ಮನೆಗೆ. ನೆಂಟರೆಲ್ಲ ಹೇಗೆ ವಿಜೃಂಭಣೆಯಿಂದ ಮಾತಾಡ್ತಾ ಇದ್ದಾರೆ. ಓಕೆನಾ? ಫೋಟೋಗ್ರಾಫರ್ ಎಲ್ಲ ಬಂದಿದ್ದಾರೆ ನೋಡಿ ಫ್ರೆಂಡ್ಸ್. ನೋಡ್ತಿಲ್ಲ ಹೇಗೆಲ್ಲ ನಡೀತಾ ಇದೆ ಅನ್ನೋದು. ನೋಡಿ, ರಿಲೇಷನ್ ಎಲ್ಲ ಬಂದು ಕೂತ್ಕೊಂಡಿದ್ದಾರೆ. ಓಕೆನಾ? ಇನ್ನೇನೋ ಊಟದ ಟೈಮ್ ಆಯಿತು. ಓಕೆನಾ? ಬರೋರು ಬರ್ತಾಯಿದ್ರು ಇನ್ನೂ. ನೋಡ್ತಾರೆ ಫ್ರೆಂಡ್ಸ್ ಹೇಗೆಲ್ಲ ಇದೆ ಅನ್ನೋದು. ನೋಡಿ ನೋಡಿ, ನಮ್ಮ ರಿಲೇಷನ್ ಫ್ಯಾಮಿಲಿ ಇವರೆಲ್ಲ. ಇವರ ಅಣ್ಣನೇ ಮನೆ ಕಟ್ಟಿರೋದು, ಇವ್ರ ತಮ್ಮ ನೋಡಿ ಇನ್ನೂ ಮನೆ ಕಟ್ಟಿಲ್ಲ, ಕಟ್ತಾರೆ ಮುಂದಕ್ಕೆ. ನಮ್ಮ ರಿಲೇಷನ್ಸಲ್ಲಿ ನೋಡ್ತಾರಲ್ಲ ಹೇಗೆಲ್ಲ ಇದೆ ಅನ್ನೋದು ಫ್ರೆಂಡ್ಸ್. ನೋಡಿ, ಇಷ್ಟೆಲ್ಲ ಜಾಗ ಇದೆ ವಾತಾವರಣದಲ್ಲಿ ಹಸು ಮೇಯಿಸೋದು ನೋಡ್ತಾ ಇರಲ್ಲ, ಸೈಟು ಇವೆಲ್ಲ. ಓಕೆನಾ? ಇನ್ನೂ ಮನೆ ಕಟ್ಟಿಲ್ಲ, ಎಲ್ಲ ಪಾಳು ಬಿದ್ದಿದೆ. ಅಕ್ಕಪಕ್ಕ ಮನೆಗಳಲ್ಲಿ ನೋಡ್ತಾರೆ, ಇವೆಲ್ಲ ಹಳೆ ಬಿಲ್ಡಿಂಗ್ ಮನೆಗಳು ಗೊತ್ತಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇನ್ನೇನೋ ಊಟಕ್ಕೆ ಇನ್ನೊಂದು ಅರ್ಧ, ಇನ್ನೊಂದು ಹಾಫ್ ಆನ್ ಅವರ್ ಊಟಕ್ಕೆಲ್ಲ ಬಂದು ಕೂತ್ಕೋತಾರೆ ನೋಡಿ. ಎಲ್ಲ ವ್ಯವಸ್ಥೆಗಳೆಲ್ಲ ಮಾಡ್ತಾಯಿದ್ದಾರೆ ಊಟಕ್ಕೆ. ನೋಡ್ತಿದ್ರಲ್ಲ, ಸಾಲ್ಗೆ ಹಾಕಿದ್ದಾರೆ. 12:30ಗೆ ಊಟಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ. ಇನ್ನು 12:30ಗೆ ಊಟ ರೆಡಿ ಆಗುತ್ತೆ ಇನ್ನೇನು. ಹೋಗ್ತಾನೆ ಫ್ರೆಂಡ್ಸ್. ನೋಡಿ ಹೇಗೆಲ್ಲ ರೆಡಿ ಮಾಡ್ತಿದ್ದಾರೆ ಅಂತ ಅನ್ನೋದು. ಬನ್ನಿ ಫ್ರೆಂಡ್ಸ್, ಇನ್ನು ಮೇಲೆ ಹೋಗಿ ನೋಡ್ಕೊಳ್ಳೋಣ ಹೇಗೆಲ್ಲ ಮಾಡಿದ್ದಾರೆ ಅನ್ನೋದು ಮೇಲ್ಗಡೆ. ಓಕೆನಾ ಫ್ರೆಂಡ್ಸ್? ಎಲ್ಲ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಓಕೆನಾ? ಮೆಟ್ಲು ಮೇಲೆ ಹೋಗ್ಬೇಕೀಗ. ಮೆಟ್ಲು ಮೇಲೆ ಅಂತಂದರೆ ಇಲ್ಲೇ ಇದೆ ನೋಡಿ. ಓಕೆನಾ ಫ್ರೆಂಡ್ಸ್? ಬನ್ನಿ ನೋಡ್ಕೊಂಬರೋಣ. ಮೆಟ್ಲು ಮೇಲೆ ಹೋಗ್ತಾ ಇದ್ದೀನಿ. ಇನ್ನು ಹೇಗೆಲ್ಲ ಡಿಸೈನ್ ಮಾಡಿದ್ದಾರೆ ಮೆಟ್ಲು ಮೇಲ್ಗಡೆ ಅನ್ನೋದು. ಓಕೆನಾ ಫ್ರೆಂಡ್ಸ್? ಬನ್ನಿ ನೋಡ್ಕೊಂಬರೋಣ ಹೇಗೆಲ್ಲ ಮಾಡಿದ್ದಾರೆ. ಎಷ್ಟು ಅಂದರೆ ಫಸ್ಟ್ ಫ್ಲೋರೇ ಮಾಡಿದ್ದಾರೆ. ನೋಡ್ತಿದ್ರಲ್ಲ ಹೀಗೆಲ್ಲ ಆಗಿದೆ ಅನ್ನೋದು. ನಮ್ಮ ಕಡೆ ಸೈಡು ಎಲ್ಲ ಡಿಸೈನ್ ಸೀರೆ ಸೆಟ್ಟೆಲ್ಲ ಮಾಡಿದ್ದಾರೆ. ಓಕೆನಾ? ಕರೆಂಟ್ ಸೆಟ್ಟೆಲ್ಲ ಹಾಕಿದ್ದಾರೆ ಫ್ರೆಂಡ್ಸ್. ಬನ್ನಿ ನೋಡ್ಕೊಬರೋಣ ಹೇಗೆಲ್ಲ ಮಾಡಿದ್ದಾರೆ ಅಂತ ಮೇಲ್ಗಡೆ. ನೋಡ್ತಾ ಫ್ರೆಂಡ್ಸ್, ಮೇಲ್ಗಡೆ ಬಂದೆ. ಹೇಗೆಲ್ಲ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ಪೆಂಡಲ್ ಆಗಿರ್ಬೋದು, ಹೇಗೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಓಕೆನಾ? ಪೆಂಡಲ್ ಹಾಕಿದ್ದಾರೆ ನೋಡಿ.
ಜನಮನ ಕೂತ್ಕೊಂಡಾಗ ನೆರಳು ಬರಲಿಕ್ಕೆ ಇಲ್ಲಿ. ಯಾಕೆ ಅಂದರೆ ಈಗ ಮಳೆ ಇಲ್ಲ, ಮಳೆ ನಿಂತೋಗಿದೆ. ಓಕೆನಾ? ಹೇಗೆ ಚಪ್ರ ಎಲ್ಲ ಹಾಕಿದ್ದಾರೆ ಮೇಲ್ಗಡೆ ಆಗಿರ್ಬೋದು. ಓಕೆನಾ? ಇನ್ನು ಊಟದ್ದು ಶಾಮಿಯಾನ ಹಾಕಿದ್ದಾರೆ ನೋಡಿ ಮೇಲ್ಗಡೆ. ನೋಡ್ತಾರೆ ಫ್ರೆಂಡ್ಸ್, ಊಟದ ಶಾಮಿಯಾನ ಆಗಿರ್ಬೋದು. ಮನೆ ಹೇಗೆಲ್ಲ ಕಾಣ್ತಿದೆ ನೋಡ್ತಿದ್ರಲ್ಲ ಮೇಲ್ಗಡೆ ನಿಂತ್ಕೊಂಡು ನೋಡಿದಾಗ ಹೀಗೆಲ್ಲ ಎಷ್ಟು ನಮ್ಮ ಪ್ರಕೃತಿ ಹೇಗೆಲ್ಲ ಚೆನ್ನಾಗಿ ಕಾಣ್ತಿದೆ. ಮನೆ ಸೀಟು ಮನೆ ನೋಡಿ, ಪಕ್ಕದ ಮನೆ ಅಂತಂದ್ರೆ ಸೀಟು ಮನೆಗಳು ಇಲ್ಲೆಲ್ಲ ಜಾಸ್ತಿ ಅಂದರೆ ಅದನ್ನೇ ಸೀಟ್ ಮನೆ ಜಾಸ್ತಿ. RCC ಮನೆ ದುಡ್ಡಿದ್ರೆ ಮಾತ್ರ ಕಟ್ತಾರೆ, ಚೆನ್ನಾಗಿ ಇರಬೇಕು, ಚೆನ್ನಾಗಿ ಕೂಡ್ಕೊಂಡು ಕಟ್ಟೋದು. ಓಕೆನಾ? ನೋಡಿ ಹೀಗೆಲ್ಲ ಇದು ಮಾಡಿದ್ದಾರೆ. ಓಕೆನಾ? ಈಗ ನೀರು ಬಂದಾಗ ಗೊತ್ತಾಯ್ತಲ್ಲ, ಮೇಲೆ ಡ್ರಮ್ಗಳಿದೆ. ನೀರು ಬಂದಾಗ ಮೇಲೆ ಮತ್ತು ಸೋಲಾರು ಇದೆ ನೋಡಿ. ಇಲ್ಲಿ ಏನು ಅಂತಂದರೆ ಬಿಸಿಲಿಗೆ ಸೋಲಾರ್ ಅಂದ್ರೆ ಗೊತ್ತಾಯ್ತಲ್ಲ, ಇದು ಬಿಸಿಲು ಹೀಟ್ ಇರುತ್ತಲ್ಲ ನೋಡಿ, ಕರೆಂಟಿಂದ ಇದು ಏನಿಲ್ಲ, ಒಂದು 10 ನಿಮಿಷ ಇದು ಹೀಟ್ ಆಗ್ಬಿಟ್ರೆ ಸಾಕು.
ಒಂದೊಂದೇ ಸಾವಿರ ಕೊಟ್ಟು
ಇದರಿಂದ ಒಂದು 10 ನಿಮಿಷ ಇದಾಗ್ಬಿಟ್ರೆ ಬಿಸಿನೀರಾಗುತ್ತೆ ನೋಡಿ. ಸೋಲಾರೆಲ್ಲ ಮಾಡಿದ್ದಾರೆ, ಎಷ್ಟು ಕಷ್ಟಪಟ್ಟು ಕಟ್ಟಿದ್ದಾರೆ ಅನ್ನೋ ಅನ್ಸೋದು. ಭಾರಿ ಕಷ್ಟ ಜೀವಿ ನಮ್ಮ ರಿಲೇಷನ್ಸ್ ಮಾಡಿದ್ದಾರೆ ನೋಡಿ, ಎಲ್ಲ ಎಷ್ಟು ಕಷ್ಟದಿಂದ ಕಟ್ಟಿದ್ದಾರೆ ಅನ್ನೋದು ನೋಡಿ ಫ್ರೆಂಡ್ಸ್.
ಏನಂತ ಗೊತ್ತಾ ನಾಗೇಶ? ಏ ನಾನು ಹೇಳ್ದೆ ಅವ್ನು ಕೊಡ್ಲಿಲ್ಲ.
ಹೇಗೆಲ್ಲ ಇದೆ, ಇದೇ ಸೋಲಾರು ನೋಡಿ. ಯಾವ್ದಾರ ಹಬ್ಬ ಹುಣ್ಣಿಮೆ ಬಂದರೆ ನೋಡಿ ಇಲ್ಲೂ ಇದು ಮಾಡಿದ್ದಾರೆ, ಜಾಗ ಇದೆ. ಓಕೆನಾ? ಮೇಲ್ಗಡೆನೂ ಊಟ ಕೊಡ್ಬೋದು, ಹಬ್ಬ ಹುಣ್ಣಿಮೆಗೆ ಆಗಿರ್ಬೋದು, ವೆಜ್ ಆಗ್ಬೋದು, ನಾನ್ ವೆಜ್ ಆಗ್ಬೋದು. ಓಕೆನಾ? ಮೇಲೆಲ್ಲ ಕೂತ್ಕೋಬೋದು. ಹೀಗೆಲ್ಲ ಕಟ್ಸಿದ್ದಾರೆ ಅನ್ನೋದು ಭಾರಿ ಕಷ್ಟ ಅಲ್ಲ. ಎಲ್ಲ ಮಾತುಕತೆ ಮಾಡ್ತಾ ಇದ್ದಾರೆ ನಮ್ಮ ರಿಲೇಷನ್ಸು ನೋಡಿ ಫ್ರೆಂಡ್ಸ್. ಹೇಗೆಲ್ಲ ಇದೆ ಮೇಲ್ಗಡೆ. ಬಾಯ್ ಬಾಯ್ ಫ್ರೆಂಡ್ಸ್, ನಾನು ಇಷ್ಟು ವಿಡಿಯೋ ಮಾಡಿದ್ದಕ್ಕೆ. ಓಕೆನಾ? ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ನೋಡ್ರ ಫ್ರೆಂಡ್ಸ್, ಹೀಗೆಲ್ಲ ವಿಡಿಯೋ ಮಾಡಿದೆ ಅಂತ. ನಾನು ಮನೆ ಗೃಹಪ್ರವೇಶಕ್ಕೆ ನಮ್ಮ ರಿಲೇಷನ್ಗೆ ನಾನು ಬಂದಿದ್ದಕ್ಕೆ ಇವತ್ತು ಅದೊಂದು ವಿಡಿಯೋ ಮಾಡಿ ಹಾಕಿದ್ವಿ.
ಎರಡು ಕಡೆ ಇದೆ ಕಣ.
ಓಕೆ ಫ್ರೆಂಡ್ಸ್, ಎಲ್ಲರೂ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಹೊಸಬ್ರು ನೋಡೋರು ಸಬ್ಸ್ಕ್ರೈಬ್ ಆಗಿ. ಓಕೆನಾ ಫ್ರೆಂಡ್ಸ್? ನಾನು ಇಷ್ಟೆಲ್ಲ ನಾನು ಅಷ್ಟು ಅಂತಂದರೆ ಈಗ ವಿಡಿಯೋ ಮಾಡ್ತಿರೋದು ನಾನು ಕಲಿತೀನಿ ಸ್ವಲ್ಪ ಸ್ವಲ್ಪ. ಅಷ್ಟು ಜಾಸ್ತಿ ನನಗೆ ವಿಡಿಯೋ ಮಾಡೋದು ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಈಗೀಗ ಸ್ವಲ್ಪ ಇಂಟ್ರೆಸ್ಟು ಬರ್ತಾಯಿದೆ ನನಗೆ ವಿಡಿಯೋ ಮಾಡಲಿಕ್ಕೆ. ಓಕೆನಾ? ಸ್ವಲ್ಪ ಮುಂದೆ ಮುಂದೆ ಹೋದರೆ ಇನ್ನೂ ಕಲ್ತ್ಕೊಂಡು ಹೋಗಬೇಕು. ಓಕೆನಾ ಫ್ರೆಂಡ್ಸ್? ಎಲ್ಲರೂ ನೋಡಲೇಬೇಕಲ್ವಾ? ನಾನು ವಿಡಿಯೋ ಮಾಡಿದ್ರಲ್ಲಿ ಏನಾದರೂ ಸ್ವಲ್ಪ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ಹಾಕ್ಕೊಂಡು, ಎಲ್ಲರೂ ತಣ್ಣೀರು ಬಟ್ಟೆಗೆ ಹಾಕ್ಕೊಂಡು, ಬಟ್ಟೆನ ತಣ್ಣಗೆ ಮಾಡ್ಕೊಂಡು ಹೊಟ್ಟೆಗೆ ಇಟ್ಕೊಂಡು ತಣ್ಣಗೆ ಮಾಡ್ಕೋಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ. ಯಾಕೆಂದರೆ ಸ್ವಲ್ಪ ಸಣ್ಣ ಪುಟ್ಟ ಅಂತ ಅನ್ನೋದು ನಾವು ವಿಡಿಯೋ ಮಾಡೋದ್ರಲ್ಲಿ ಸ್ವಲ್ಪ ಅಷ್ಟು ಕ್ಲಿಯರಾಗಿ ಮಾಡಲಿಕ್ಕೆ ಬರಲ್ಲ. ಓಕೆನಾ? ಆದರೂ ಸಪೋರ್ಟ್ ಮಾಡಿ. ಆದ್ರೂ ನಾನು ವಿಡಿಯೋ ಮಾಡೋದು ಕಲ್ತ್ಕೊಂಡ್ರೆ ಆದಷ್ಟು ನಾನು ವಿಡಿಯೋ ಮಾಡ್ತೀನಿ ನಾನು. ಓಕೆನಾ? ಡೈಲಿ ಮಾಡೋಣ ಅಂತ ಇದ್ದೀನಿ. ಆದರೆ ಏನು ಮಾಡೋದು, ಮನೆ ಪರಿಸ್ಥಿತಿ, ಮಕ್ಕಳು ಮತ್ತು ಮನೆ ಜಮೀನು ತೋಟಗಳಿದೆ, ಮತ್ತು ಎಲ್ಲ ನೋಡ್ಕೋಬೇಕಲ್ಲ. ಎಲ್ಲ ನೋಡಿಕೊಂಡು ಈಗ ನಾವೇ ಮಾಡ್ಕೋಬೇಕಲ್ವ ಫ್ರೆಂಡ್ಸ್? ಓಕೆನಾ? ಎಲ್ಲರೂ ಸಪೋರ್ಟ್ ಮಾಡಿ ಅಂತ ನಾನು ಇಲ್ಲಿಗೆ ನಾನು ವಿಡಿಯೋನ ಮುಗಿಸ್ತೀನಿ. Bye bye friends.